ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ನಾನಿವತ್ತು ಸೋಯಾ ಚಿಕ್ಸ್ನ ಬಳಸ್ಕೊಂಡು ಕಬಾಬ್ ಮಾಡ್ತಾಯಿದ್ದೀನಿ. ನಾವು ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಲ್ಲ, ಸೊ ಹಂಗಾಗಿ ಇದರಲ್ಲೇ ಕಬಾಬ್ ಮಾಡ್ಕೊಳ್ತಾಯಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ಒಂದು ಇನ್ನೂರು ಗ್ರಾಮಷ್ಟು ಸೋಯಾ ಚಿಕ್ಸ್ನ ತೊಗೊಂಡು ಅದನ್ನ ಸ್ವಲ್ಪ ಬಿಸಿ ಇರೋ ನೀರಿನಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೇಗ ಆಗುತ್ತೆ. ನಿಮಗೆ ಟೈಮ್ ಇದೆ ಅಂದರೆ ಟ್ವೆಂಟಿ ಮಿನಿಟ್ಸು ನಾರ್ಮಲ್ ತಣ್ಣೀರಲ್ಲಿ ನೆನೆಸ್ಕೊಳ್ಬೋದು. ಈಗ ಚೆನ್ನಾಗಿ ನೆಂದಿರೋದನ್ನ ನೀರು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಸಾಕಾಗುತ್ತೆ, ನೀರು ಸಪ್ರೇಟ್ ಆಗುತ್ತೆ. ನಾವು ಮಿಕ್ಸ್ ಮಾಡಬೇಕಾದ್ರೆ ಕಬಾಬ್ಗೆ ನೀರು ಜಾಸ್ತಿ ಇದ್ದರೆ ಚೆನ್ನಾಗಿರಲ್ಲ, ಎಣ್ಣೆಗೆ ಫ್ರೈ ಮಾಡುವಾಗ ಚೆನ್ನಾಗಿ ಅನಿಸಲ್ಲ, ಮತ್ತು ಸರಿಯಾಗಿ ಬೇಯೋದಿಲ್ಲ. ಕ್ರಿಸ್ಪಿ ಬರಬೇಕಂದ್ರೆ ನಾವು ಈ ಥರ ನೀರನ್ನ ಸಪ್ರೇಟ್ ಮಾಡಿಕೊಂಡು ಇಟ್ಕೋಬೇಕು. ಯಾರೆಲ್ಲ ನಾನ್ ವೆಜ್ ತಿನ್ನಲ್ಲ ಅವರು ಕೂಡ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಅವ್ರಿಗೆ ಒಂದು ಫೀಲ್ ಬೆಟರ್ ಫೀಲ್ ಅಂತ ಅನಿಸುತ್ತೆ. ಶ್ರಾವಣದಲ್ಲಿ ತುಂಬ ಜನ ನಾನ್ ವೆಜ್ ತಿನ್ನಲ್ಲ, ಆ ಥರ ಇರೋವಾಗನೂ ಕೂಡ ಈ ಥರ ಮಾಡ್ಕೊಳ್ಬೋದು. ಇದರಿಂದ ಪಲಾವು, ಕಬಾಬು ತುಂಬ ವೆರೈಟೀಸ್ ಮಾಡ್ತಾರೆ. ನಾವು ಪಲಾವ್ಗೆಲ್ಲ ಉಪಯೋಗಿಸ್ತೀವಿ. ಈಗ ಒಂದು ಮುಕ್ಕಾಲು ಕಪ್ನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಅದೇ ಕಪ್ನಲ್ಲೇ ಒಂದು ಮೂರು ಟೇಬಲ್ ಸ್ಪೂನಷ್ಟು ಮೈದಾನೂ ತೊಗೊಂಡಿದ್ದೀನಿ. ಅಂದರೆ ಒಂದು ಕಾರ್ನ್ಫ್ಲೋರ್ಗಿಂತ ಚೂರು ಕಡಿಮೆ ತೊಗೊಂಡಿದ್ದೀನಿ ಅಷ್ಟೇ ಕ್ವಾಂಟಿಟಿ. ಈಗ ಕಾಶ್ಮೀರಿ ಚಿಲ್ಲಿ ಪೌಡರು ಕಲರ್ಗೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ನೀವು ಫುಡ್ ಕಲರ್ ಕೂಡ ಉಪಯೋಗಿಸ್ಕೊಳ್ಬೋದು, ಇದು ಕಲರ್ಗೋಸ್ಕರ ಮಾತ್ರನೇ. ನಾರ್ಮಲ್ಲು ನಮಗೆ ಖಾರಕ್ಕೋಸ್ಕರ ಅಚ್ಚ ಖಾರದ ಪುಡಿನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಹಾಫ್ ಲೆಮನ್ ಕೂಡ ಉಪಯೋಗಿಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ನೀವು ಮೊಟ್ಟೆ ಬೇಕಿದ್ದರೂ ಉಪಯೋಗಿಸ್ಕೊಳ್ಬೋದು, ನಾನು ಮೊಟ್ಟೆ ಹಾಕ್ಕೊಳ್ತಾ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ತೆಳು ಮಾಡ್ಕೊಳ್ಳೋದು ಬೇಡ, ಮೀಡಿಯಮ್ ಆಗಿ ಇರಬೇಕು. ತುಂಬ ಗಟ್ಟಿ ಬೇಡ, ತುಂಬ ತೆಳು ಬೇಡ. ನೋಡಿದ್ರಲ್ಲ, ಬಜ್ಜಿ ಎಲ್ಲ ನಾವು ಬಿಡಬೇಕಾದ್ರೆ ಯಾವ ಥರ ಕಲಿಸ್ಕೊಳ್ತೀವಿ ಅದೇ ಥರ ಕಲಿಸ್ಕೊಂಡಿದ್ದೀನಿ. ನಾರ್ಮಲಾಗಿ ಚಿಕನ್ ಕಲಿಸ್ಕೊಂಡಂಗೆ ಕಲಿಸ್ಕೊಂಡ್ರು ಸಾಕಾಗತ್ತೆ. ಈಗ ನೀರು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸೋಯಾ ಚೀಕ್ಸು, ಅದನ್ನು ತಗೊಂಡು ಇದಕ್ಕೆ ಚೆನ್ನಾಗಿ ಕೋಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಕೋಟಿಂಗ್ ಮಾಡಿಕೊಂಡು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟರೆ ನಿಮಗೆ ಚೆನ್ನಾಗಿ ಉಪ್ಪು ಖಾರ ಅನ್ನೋದು ಇಟ್ಕೊಂಡಿರುತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೀವು ಫಸ್ಟೇ ಹಾಕ್ಕೊಳಂಗಿದ್ರೆ ಹಾಕ್ಕೊಳ್ಳಿ. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋದು ಸ್ಕಿಪ್ ಆಗಿತ್ತು, ಸೊ ಹಾಗಾಗಿ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಅಚ್ಕಾರದ ಪುಡಿ ಎಲ್ಲ ಹಾಕ್ಕೊಳ್ಳೋ ಟೈಮಲ್ಲೇ ಹಾಕ್ಕೊಳ್ಳಿ. ನಾನು ಹೇಳ್ದಂಗೆ ನಿಮಗೆ ಮೊಟ್ಟೆ ಬೇಕಿದ್ದರೂ ಕೂಡ ಹಾಕ್ಕೊಳ್ಬೋದು. ನಾನೀಗ ಮೊಟ್ಟೆ ಉಪಯೋಗಿಸ್ತಿಲ್ಲ. ಈಗ ಚೆನ್ನಾಗಿ ಕೋಟಿಂಗ್ ಎಲ್ಲ ಆಗಿದೆ. ಒಂದು ಹತ್ತು ನಿಮಿಷ ಬಿಟ್ಟು ಇದನ್ನು ಎಣ್ಣೆಯನ್ನು ಕಾಯಕ್ಕಿಟ್ಟಿದ್ದೆ, ಒಂದೊಂದಾಗಿ ಬಿಟ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವು. ಒಂದೊಂದೇ ಬಿಟ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಸೇಮ್ ಇದರಲ್ಲೇ ಗೋಬಿ ಟೈಪ್ ಕೂಡ ನೀವು ಫ್ರೈ ಮಾಡಿಕೊಂಡು ನಿಮಗೆ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಗೋಬಿ ಟೈಪು ಕೂಡ ಮಾಡ್ಕೊಳ್ಬೋದು. ನಾನು ಆ ಥರ ಮಾಡ್ತಿಲ್ಲ. ಕ್ರಿಸ್ಪಿಯಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಥರ ಇದ್ದರೆ. ನೀವು ಗೋಬಿ ಬೇಕು ಅನ್ನೋರು ಕೂಡ ಗೋಬಿ ಥರ ಇದನ್ನು ಬಳಸ್ಕೊಳೋದಾದರೆ ಅದು ನಿಮಗೆ ಬೇರೆ ಥರ ಚೆನ್ನಾಗಿರುತ್ತೆ ಟೇಸ್ಟು.
ಕಲರ್ ನೋಡ್ಬೇಕು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ನಾರ್ಮಲಾಗಿ ನೋಡಿದ್ರೆ ಚಿಕನ್ ಅಂತಲೇ ಅಂದ್ಕೊಳ್ತೀರ, ಅಷ್ಟು ಚೆನ್ನಾಗಿದೆ ನೋಡಲಿಕ್ಕೆ. ತಿನ್ನೋಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿದೆ. ನೋಡಿದ್ರಲ್ಲ, ಫುಡ್ ಕಲರ್ ಏನೂ ಉಪಯೋಗಿಸಿಲ್ಲ, ನಾರ್ಮಲಾಗಿ ಬರೀ ಕಾಶ್ಮೀರಿ ಚಿಲ್ಲಿ ಪೌಡ್ರಿಂದ ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿ ಬಂದಿದೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ತುಂಬ ಚೆನ್ನಾಗಿ ಬಂದಿದೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸತಿ ಟ್ರೈ ಮಾಡಿ ನೋಡಿ.